ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
He born ಅಂತಂದು ಹೇಳಿದೆ ಸರ್. ಒಟ್ಟು ಕನ್ನಡದ ಬಗ್ಗೆ ಭಾಳ.
ನೋಡಿ, ಕಮಲ್ ಹಾಸನ್ ಯಾಕೆ ಈ ರೀತಿ ಹೇಳಿದ್ರು ನಂಗೆ ಅರ್ಥ ಆಗ್ತಾ ಇಲ್ಲ. ಅವರ ಕನ್ನಡದ ಚಲನಚಿತ್ರವನ್ನು ನಾವು ನೋಡಿದ್ದೇವೆ, ನಮ್ಮ ಕನ್ನಡಿಗರು ನೋಡಿದ್ದಾರೆ. ಎಷ್ಟೋ ಅವರ ಚಿತ್ರಗಳಿಗೆ ಕನ್ನಡಿಗರು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಎನ್ಕರೇಜ್ ಮಾಡಿದ್ದಾರೆ. ಆದರೆ ಕಮಲ್ ಹಾಸನ್ ಒಬ್ಬ ವ್ಯಕ್ತಿ, ಅವನ ಬಾಯಿಂದ ಈ ರೀತಿಯಾದಂಥ ಮಾತುಗಳು ಬರ್ತಾವೆ, ಕನ್ನಡದ ಬಗ್ಗೆ ಕೀಳಾಗಿ ಮಾತಾಡುವಂಥದ್ದು ಮತ್ತು ಕಂಪ್ಯಾರಿಸನ್ ವಿತ್ ತಮಿಳು ಭಾಷೆ ಜೊತೆಗೆ ಕನ್ನಡದ ಭಾಷೆ ಕಂಪ್ಯಾರಿಸನ್ ಮಾಡಿ ತಮಿಳೇ ಕನ್ನಡವನ್ನು ಬೆಳೆಸುವಂಥದ್ದು, ತಮಿಳಿನಿಂದಲೇ ಕನ್ನಡಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದು, ಈ ರೀತಿ ಕನ್ನಡವನ್ನು, ಕನ್ನಡ ಭಾಷೆಯನ್ನು ಕೀಳುರಮಾಗಿ ನೋಡುವಂಥ ಪ್ರವೃತ್ತಿ ಏನದ ಕಮಲ್ ಹಾಸನ್ ಇದನ್ನು ಖಂಡಿಸ್ತಾ ಇದ್ದೇನೆ. ಮತ್ತು ಈ ರೀತಿಯಾದಂಥ ಹೇಳಿಕೆ ಕೊಟ್ಟ ಮೇಲೂ ಸಹಿತ ನನ್ನ ತಪ್ಪಾಗಿದೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ಕನ್ನಡಿಗರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವು ಒಂದೇ ಒಂದು ಮಾತ್ರ ಹೇಳ್ತೀನಿ, ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ನಿಜವಾಗಿ ಪ್ರೀತಿ ಇದ್ದರೆ, ಕನ್ನಡಿಗರ ಬಗ್ಗೆ ಪ್ರೀತಿ ಇದ್ದರೆ ಅವರು ತಕ್ಷಣವೇ ತಮ್ಮ ಈ ಒಂದು ಅಸಂಬದ್ಧವಾದಂಥ ಹೇಳಿಕೆ ಬಂದರೆ ಅದ್ರ ಬಗ್ಗೆ ಹೇಳಿಕೆಯನ್ನು ವಾಪಸ್ ತೆಗೆದುಕೊಳ್ಬೇಕು ಮತ್ತು ಕ್ಷಮೆ ಯಾಚಿಸಬೇಕಂತ ಒತ್ತಾಯವನ್ನು ನಾನು ಮಾಡ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.